ಯೋಧ, ಈ ಯೋಧ ಅನ್ನುವ ಪದ ಕೇಳುವಾಗಲೇ ಮೈಯೆಲ್ಲ ರೋಮಾಂಚನವಾಗುತ್ತೆ, ದೇಶಭಕ್ತಿಯ ಭಾವ ಹರಿಯುತ್ತೆ. ನಾವಿವತ್ತು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದೇವೆ ಅಂದ್ರೆ ಅದಕ್ಕೆ ನಮ್ಮ ಹೆಮ್ಮೆಯ ಸೈನಿಕರು ಕಾರಣ. ಇದೀಗ ಸೈನಿಕನ ಮಗನೊಬ್ಬ ಟೀಂ ಇಂಡಿಯಾದಲ್ಲಿ ಮಿಂಚುತ್ತಿದ್ದಾನೆ. ಭಾರತ ತಂಡ ಸಂಕಷ್ಟದಲ್ಲಿದ್ದಾಗ ಕ್ರೀಸ್ಗೆ ಬಂದ ಈ ವೀರ ಪುತ್ರ ಸಮರ ವೀರನಂತೆ ಹೋರಾಡಿಬಿಟ್ಟ. ಸಿಕ್ಕ ಅವಕಾಶವನ್ನ ಚೆನ್ನಾಗಿಯೇ ಬಳಸಿಕೊಂಡ ಈ ಹುಡುಗ ಈಗ ಟೀಂ ಇಂಡಿಯಾದ ಕಾಯಂ ಸದಸ್ಯನಾಗುವ ಮುನ್ಸೂಚನೆ ಕೊಟ್ಟು ಬಿಟ್ಟಿದ್ದಾನೆ. ಸಿಕ್ಕಿದ ಅವಕಾಶವನ್ನ ಹೇಗೆ ಬಳಸಿಕೊಳ್ಳಬೇಕು ಅನ್ನೋದನ್ನ ಈ ಸೈನಿಕನ ಪುತ್ರ ತೋರಿಸಿಕೊಟ್ಟಿದ್ದಾನೆ. ಧೋನಿ ನಂತರ ಟೀಂ ಇಂಡಿಯಾಗೆ ಇಂತಹ ಒಬ್ಬ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಸಿಕ್ಕಿಲ್ಲ. ಆದರೆ ಟೆಸ್ಟ್ ಫಾರ್ಮ್ಯಾಟ್ನಲ್ಲಿ ರಿಷಬ್ ಪಂತ್ ಆ ಸ್ಥಾನವನ್ನ ತುಂಬಿದ್ರು. ಬ್ಯಾಟಿಂಗ್ ಮತ್ತು ಕೀಪಿಂಗ್ ಎರಡರಲ್ಲೂ ಅದ್ಭುತ ಪ್ರದರ್ಶನದ ಮೂಲಕ ತಂಡದ ಮ್ಯಾಚ್ ವಿನ್ನರ್ ಪಟ್ಟ ಗಿಟ್ಟಿಸಿದ್ರು. ಆದರೆ ಸದ್ಯ ಪಂತ್ ತಂಡದಿಂದ ಹೊರಗುಳಿದಿದ್ದಾರೆ. ಆಕ್ಸಿಡೆಂಟ್ನಲ್ಲಿ ತೀವ್ರ ಗಾಯಗೊಂಡು ರಿಕವರಿ ಆಗ್ತಿದ್ದಾರೆ. ಪಂತ್ ತಂಡದಿಂದ ಔಟ್ ಆದ್ಮೇಲೆ ಅವರ ಸ್ಥಾನವನ್ನ ತುಂಬಬಲ್ಲ ಮತ್ತೊಬ್ಬ ಆಟಗಾರ ಸಿಕ್ಕಿರಲಿಲ್ಲ. ಕೆಎಸ್ ಭರತ್ ಪಂತ್ ಹತ್ತಿರಕ್ಕೂ ಸುಳಿಯಲಿಲ್ಲ. ಒಂದೇ ಒಂದು ಇನ್ನಿಂಗ್ಸ್ನಲ್ಲೂ ಹೇಳಿಕೊಳ್ಳುವ ಪ್ರದರ್ಶನ ಭರತ್ರಿಂದ ಬರಲಿಲ್ಲ. ಇವರೆಗೂ ಹನ್ನೆರಡು ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿರುವ ಭರತ್ ಇಪ್ಪತ್ತು ಪಾಯಿಂಟ್ ಸೊನ್ನೆ ಒಂಬತ್ತರ ಸರಾಸರಿಯಲ್ಲಿ ಕೇವಲ ಇನ್ನೂರ ಇಪ್ಪತ್ತೊಂದು ರನ್ ಕಲೆ ಹಾಕಿದ್ದಾರೆ. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿ ಭರತ್ಗೆ ತಮ್ಮ ಸಾಮರ್ಥ್ಯ ಪ್ರೂವ್ ಮಾಡೋದಕ್ಕೆ ಬೆಸ್ಟ್ ಚಾನ್ಸ್ ಆಗಿತ್ತು. ಆದರೆ ಮೊದಲ ಎರಡು ಪಂದ್ಯಗಳಲ್ಲಿ ಭರತ್ ಫ್ಲಾಪ್ ಶೋ ನೀಡಿದ್ರು. ಬಂಗಾರದಂತಹ ಅವಕಾಶವನ್ನ ಬಳಸಿಕೊಳ್ಳುವಲ್ಲಿ ವಿಫಲರಾದರು. ಇದರಿಂದ ಪ್ಲೇಯಿಂಗ್ ಇಲೆವೆನ್ನಿಂದ ಕೈಬಿಡಲಾಗಿದೆ. ಭರತ್ ಸ್ಥಾನದಲ್ಲಿ ಧ್ರುವ್ ಜುರೇಲ್ ಮಿಂಚುತ್ತಿದ್ದಾರೆ. ನಾವು ಆರಂಭದಲ್ಲೇ ಹೇಳಿದಂತೆ ಸಿಕ್ಕ ಅವಕಾಶವನ್ನ ಹೇಗೆ ಬಳಸಿಕೊಳ್ಳಬೇಕು ಅನ್ನೋದನ್ನ ಜುರೇಲ್ನಿಂದ ಕಲ್ತ್ಕೊಳ್ಬೇಕು. ಇಂಗ್ಲೆಂಡ್ ಸರಣಿಗೆ ಆಯ್ಕೆಯಾದರು ಮೊದಲ ಎರಡು ಪಂದ್ಯಗಳಲ್ಲಿ ಜುರೇಲ್ಗೆ ಮೈದಾನಕ್ಕಿಳಿಯುವ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ಮೂರನೇ ಟೆಸ್ಟ್ ಮೂಲಕ ಪದಾರ್ಪಣೆ ಮಾಡಿದ ಜುರೇಲ್ ಮೊದಲ ಇನ್ನಿಂಗ್ಸ್ನಲ್ಲಿ ನಲವತ್ತ ಆರು ರನ್ ಬಾರಿಸಿ ತಮ್ಮ ಸಾಮರ್ಥ್ಯ ಪ್ರೂವ್ ಮಾಡಿದ್ರು. ಜೊತೆಗೆ ಅದ್ಭುತ ವಿಕೆಟ್ ಕೀಪಿಂಗ್ ಮೂಲಕವೂ ಸೈ ಎನಿಸಿಕೊಂಡ್ರು. ಮೊದಲ ಪ್ರಯತ್ನದಲ್ಲೇ ಎಲ್ಲಾ ಕ್ಷೇತ್ರದಲ್ಲೂ ಮಿಂಚಿದ್ದಾನೆ ಈ ಹುಡುಗ. ಅಲ್ಲಿಗೆ ಭಾರತದ ಒಂದು ಕೊರತೆ ನೀಗಿದೆ. ಕೇವಲ ವಿಕೆಟ್ ಕೀಪಿಂಗಿಗೆ ಅಂತ ವಿಕೆಟ್ ಕೀಪರ್ ಅನ್ನ ಆಯ್ಕೆ ಮಾಡ್ತಾ ಇದ್ದ ಭಾರತ ಇನ್ಮುಂದೆ ಈ ಆಟಗಾರನ ಮೇಲೆ ಬ್ಯಾಟಿಂಗ್ನ ಬಗ್ಗೆ ಕೂಡ ನಂಬಿಕೆ ಇಡಬಹುದು. ಇನ್ನು ನಾಲ್ಕನೇ ಟೆಸ್ಟ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಜುರೇಲ್ ತಮ್ಮ ತಾಕತ್ತು ನಿರೂಪಿಸಿದ್ರು. ಜವಾಬ್ದಾರಿಯುತ ಬ್ಯಾಟಿಂಗ್ನಿಂದ ಸಂಕಷ್ಟದಲ್ಲಿದ್ದ ತಂಡಕ್ಕೆ ನೆರವಾದ್ರು. ಫಿಯರ್ಲೆಸ್ ಬ್ಯಾಟಿಂಗ್ನಿಂದ ಆಂಗ್ಲರ ಮೇಲೆ ಕೌಂಟರ್ ಅಟ್ಯಾಕ್ ಮಾಡಿದ್ರು. ಎಂಟನೇ ವಿಕೆಟ್ಗೆ ಕುಲ್ದೀಪ್ ಯಾದವ್ ಜೊತೆಗೂಡಿ ಅರ್ಧಶತಕದ ಜೊತೆಯಾಟ ಆಡಿದ್ರು. ಈ ಮೂಲಕ ಇಂಗ್ಲೆಂಡ್ನ ಮುನ್ನಡೆಯ ಅಂತರವನ್ನ ತಗ್ಗಿಸಿದ್ರು. ನೂರ ನಲವತ್ತೊಂಬತ್ತು ಎಸೆತದಲ್ಲಿ ಐದು ಫೋರ್ ಮತ್ತು ನಾಲ್ಕು ಭರ್ಜರಿ ಸಿಕ್ಸ್ ಸಹಿತ ತೊಂಬತ್ತು ರನ್ ಗಳಿಸಿದ್ದಾಗ ಔಟ್ ಆದ್ರು, ಶತಕದ ಅಂಚಿನಲ್ಲಿ ಎಡವಿದ್ರು. ಜುರೇಲ್ ಕೆಚ್ಚೆದೆಯ ಹೋರಾಟಕ್ಕೆ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಭಾರತಕ್ಕೆ ಮತ್ತೊಬ್ಬ ಧೋನಿಯ ಉತ್ತರಾಧಿಕಾರಿ ಸಿಕ್ಕ ಅಂತಿದ್ದಾರೆ. ಇಲ್ಲಿ ಧ್ರುವ್ ಆರ್ಭಟ ಮತ್ತೊಬ್ಬ ಆಟಗಾರನ ಸ್ಥಾನಕ್ಕೆ ಕುತ್ತು ತರುವ ಸಾಧ್ಯತೆ ಇದೆ. ಹೌದು, ಜುರೇಲ್ ಅಬ್ಬರದಿಂದ ರಿಷಬ್ ಪಂತ್ಗೆ ನಡುಕ ಶುರುವಾಗಿದೆ. ಯಾಕಂದ್ರೆ ಪಂತ್ ತಂಡದಲ್ಲಿ ಏನ್ ಮಾಡ್ತಾ ಇದ್ರು ಅದನ್ನೇ ಜುರೇಲ್ ಮಾಡ್ತಿದ್ದಾರೆ. ಆ ಮೂಲಕ ಪಂತ್ರನ್ನ ರಿಪ್ಲೇಸ್ ಮಾಡಿದ್ದಾರೆ. ಇದರಿಂದ ಪಂತ್ ಟೀಂ ಇಂಡಿಯಾಗೆ ಕಮ್ ಬ್ಯಾಕ್ ಮಾಡೋದು ಅಷ್ಟು ಸುಲಭವಲ್ಲ. ಆಕ್ಸಿಡೆಂಟ್ ನಂತರ ಚೇತರಿಸಿಕೊಳ್ತಿರುವ ಡೆಲ್ಲಿ ಡ್ಯಾಶರ್ ಅದು ಯಾವಾಗ ತಂಡಕ್ಕೆ ವಾಪಸ್ ಆಗ್ತಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಅಷ್ಟರೊಳಗೆ ಜುರೇಲ್ ತಂಡದಲ್ಲಿ ಸ್ಥಾನ ಫಿಕ್ಸ್ ಮಾಡಿಕೊಂಡ್ರೆ ಪಂತ್ಗೆ ನಿರಾಸೆ ತಪ್ಪಿದ್ದಲ್ಲ. ಅದೇನೇ ಇರಲಿ, ಧ್ರುವ್ ಜುರೇಲ್ ಸಿಕ್ಕ ಅವಕಾಶವನ್ನ ಚೆನ್ನಾಗಿಯೇ ಬಳಸಿಕೊಂಡಿದ್ದಾರೆ. ಈ ಮೂಲಕ ತಮ್ಮ ಮುಂದಿನ ಹಾದಿಯನ್ನ ಸುಗಮಗೊಳಿಸಿದ್ದಾರೆ. ಧ್ರುವ್ ಆಟದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.